Guys, bigboss Ranjith ಅವರ ಒಂದು ವಿಡಿಯೋ ಕ್ಲಿಪ್ಪು ತುಂಬ ವೈರಲ್ ಆಗ್ತಾಯಿದೆ. ಸೊ ಏನು ಮ್ಯಾಟ್ರ್ ಅಂತ ನೋಡಿದ್ರೆ ಗೊತ್ತಾಯ್ತು. ಅಲ್ಲಿ ಏನಂದರೆ, ಅಮೃತಹಳ್ಳಿಲಿ ರಂಜಿತ್ ಅವರ ಅಕ್ಕ ಮತ್ತು ಭಾವ ಕಟ್ಟಿಸಿರುವಂಥ ಒಂದು ಮನೆ ಇದೆ. ಇವಾಗ ಒಂದು ಆಡಿಯೋ ವೈರಲ್ ಆಗಿದೆ. ಆ ಆಡಿಯೋ ಪ್ರಕಾರ ನಮಗೆ ಗೊತ್ತಾಗಿದೆ ಏನು ಅಂದರೆ, ಆ ಅಮೃತಹಳ್ಳಿಲಿರುವಂಥ ಮನೆ ರಂಜಿತ್ ಅವರ ಅಕ್ಕ ಮತ್ತು ಭಾವ ಸೇರಿ ಕಟ್ಟಿಸಿರೋದು. ಇವಾಗ ಒಂದೆರಡು ತಿಂಗಳಿಂದ ರಂಜಿತ್ ಅವರು ಬಂದು ಆ ಮನೆಯಲ್ಲಿ ವಾಸ ಮಾಡ್ತಾಯಿದ್ರು. ಇವಾಗ ಸಡನ್ನಾಗಿ ಆ ಮನೆ ನಂದು ನಂದು ಅಂತ ಅವ್ರು ವಾದ ಮಾಡ್ತಿದ್ದಾರೆ. ಈ ವಾದ ಸ್ವಲ್ಪ ಹೆಚ್ಚಿನ ಮಟ್ಟಕ್ಕೆ ಹೋದಾಗ ಅವರು ಅವ್ರ ಅಕ್ಕಂಗೆ, ರಂಜಿತ್ ಮತ್ತು ಅವನ ಹೆಂಡತಿ ಇಬ್ಬರು ಸೇರಿ ಅವ್ರ ಅಕ್ಕಂಗೆ ಹೊಡೆದಿದ್ದಾರೆ. ಆ ವಿಡಿಯೋ ಈಗ ತುಂಬ ವೈರಲ್ ಆಗಿರೋದು. ಬಟ್ ಮ್ಯಾಟ್ರ್ ಏನು ಅಂದರೆ, ಆ ಮನೆ ಇವಾಗ ಯಾರ್ದು ಅಂತ. ಸೊ ರಂಜಿತ್ ಅವ್ರ ಅಕ್ಕ ಹೇಳೋ ಪ್ರಕಾರ ರಂಜಿತ್ ಅವರ ಅಕ್ಕ ಅವರು ಮತ್ತು ಅವರ ಗಂಡ ಸೇರಿ ಆ ಮನೆನ ಕಟ್ಟಿಸಿದ್ದಾರೆ. ಆಮೇಲೆ ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಮನೆ ಅದ. ಮುಂಚೆ ಮೇಲೆ ಮನೆ ಬಾಡಿಗೆ ಕೊಟ್ಟಿದ್ರು, ಕೆಳಗಡೆ ಇವ್ರು ಇರ್ತಾಯಿದ್ರು. ಅದಾದಮೇಲೆ ಕೆಳಗಡೆ ಮನೆ ರಿನೋವೇಷನ್ ಮಾಡಿದ್ದಾರೆ. ಆವಾಗ ಮೇಲ್ಗಡೆ ಅವ್ರು ವಾಸ ಮಾಡ್ತಾಯಿದ್ರು. ಹೀಗೆ ಕೆಳಗಡೆ ಮನೆ ರಿನೋವೇಷನ್ ಆದಾಗ ರಂಜಿತ್ ಬಂದ್ಬಿಟ್ಟು, ನಾನು ಇಲ್ಲಿ ಮನೆಯಲ್ಲಿ ನನಗೆ ಇರೋಕ್ಕೆ ಮನೆ ಬೇಕು ಅಂತ ಕೇಳಿದಾಗ ಸರಿ ಅಂತ ಕೆಳಗಡೆ ಮನೆನ ರಂಜಿತ್ ಅವ್ರಿಗೆ ಇರೋಕ್ಕಂತ ಬಿಟ್ಟಿದ್ದಾರೆ. ಇವಾಗ ಒಂದು ತಿಂಗಳಾಗಿದೆ, ಸಡನ್ನಾಗಿ ಈ ಮನೆ ನಂದು ಈ ಮನೆ ನಂದು ಅಂತ ಅವರು ರಂಜಿತ್ ಅವರು ವಾದ ಮಾಡ್ತಿದ್ದಾರೆ. ಸೊ ಈಗ ರಂಜಿತ್ ಅವರು ಯಾಕೆ ವಾದ ಮಾಡ್ತಿದ್ದಾರೆ ಅಂತ ಇನ್ನೊಂದು ಕ್ವಶನ್ ಕೇಳಿದಾಗ ರಂಜಿತ್ ಅವ್ರ ಅಕ್ಕ ಹೇಳಿದ್ದೇನೆಂದ್ರೆ, ಮನೆ ಕಟ್ಟಿಸುವಾಗ ರಂಜಿತ್ ಕಡೆಯಿಂದ 15 ಲಕ್ಷ ಏನೋ ತೊಗೊಂಡಿದ್ರಂತೆ. ಆ ಹಣನ ವಾಪಸ್ ರಿಟರ್ನ್ ಕೂಡ ಮಾಡಿದ್ದಾರೆ. ಅದಾದಮೇಲೂ ರಂಜಿತ್ ಅವ್ರು ಯಾಕೆ ಆ ಮನೆ ನಂದೇ ನಂದೇ ಅಂತ ವಾದ ಮಾಡ್ತಿದ್ದಾರೆ ಅಂತ ಇನ್ನೂ ಗೊತ್ತಾಗಿಲ್ಲ. ಸೊ ಈ ಮ್ಯಾಟ್ರ್ ಪೊಲೀಸ್ ಸ್ಟೇಷನ್ ಹೋಗಿದೆ. ಪೊಲೀಸ್ ಸ್ಟೇಷನಲ್ಲೂ ಕೂಡ ರಂಜಿತ್ ಅವರ ಅಕ್ಕ ಏನೇನು ಟ್ರಾನ್ಸಾಕ್ಷನ್ ಆಗಿದೆ, ಎಷ್ಟು ದಿನ ಅವ್ರಿಗೆ ಎಷ್ಟು ದುಡ್ಡು ಅವ್ರಿಗೆ ಬಂದಿದೆ, ಎಷ್ಟು ದುಡ್ಡು ಇವರು ವಾಪಸ್ ಅವ್ರಿಗೆ ಕೊಟ್ಟಿದ್ದಾರೆ, ಅದೆಲ್ಲವನ್ನು ರೆಕಾರ್ಡ್ ಪೊಲೀಸರಿಗೆ ತೋರಿಸಿದ್ದಾರೆ. ಪೊಲೀಸರಿಗೂ ಕೂಡ ಗೊತ್ತಾಗಿದೆ ಇಲ್ಲಿ ರಂಜಿತ್ ಅವ್ರದ್ದೇ ತಪ್ಪು ಅಂತ. ಆಮೇಲೆ ರಂಜಿತ್ ಅಂತಾರೆ, ನಾನು ಇದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟಿದ್ದೀನಿ, ನನಗೆ ಬೇಕಾದಂಥ ಅಮೌಂಟ್ ಇನ್ನೂ ಬಂದಿಲ್ಲ ಅಂತ. ಅದಕ್ಕೆ ರೆಕಾರ್ಡ್ ತೋರಿಸಿ ಅಂತ ಪೊಲೀಸರು ಕೇಳಿದಾಗ ರಂಜಿತ್ ಅವರು ನಾನು ಕೋವಿಡಲ್ಲಿ ಕ್ಯಾಶಲ್ಲಿ ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಇವರ ಕೇಳೋ ಪ್ರಕಾರ ಕೋವಿಡಲ್ಲಿ ಕ್ಯಾಶಲ್ಲಿ ಯಾರ ಥರ ಡೀಲ್ ಮಾಡೋಕ್ಕೆ ಸಾಧ್ಯ, ಅದೆಲ್ಲ ಏನೂ ಇಲ್ಲ, ಸುಳ್ಳು ಹೇಳ್ತಿದ್ದಾನೆ. ನಂದು ಮನೆ, ಅದು ನಮ್ಮ ಅಪ್ಪನಿಂದ ಬಂದಿರೋಂಥ ಮನೆಯಲ್ಲ, ನಾನು ನನ್ನ ಗಂಡ ಸೇರಿ ಕಷ್ಟಪಟ್ಟು ಕಟ್ಟಿಸಿರುವಂಥ ಮನೆ. ನಾನು ಅವನ ಹತ್ರ ಮಾತ್ರ ಅಲ್ಲ, ಅಕ್ಕನ ಹತ್ರನೂ ದುಡ್ಡು ಇಸ್ಕೊಂಡಿದ್ದೀನಿ, ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ದೀನಿ, ಎಲ್ರಿಗೂ ರಿಟರ್ನ್ ಮಾಡಿದ್ದೀನಿ. ಸಡನ್ನಾಗಿ ಒಂದು ತಿಂಗಳು ಇರೋಕ್ಕಂತ ಬಂದವನು ನನ್ನ ಮನೆ ನನ್ನ ಮನೆ ಅಂತಂದರೆ ಯಾರು ಸುಮ್ಮನೆ ಇರ್ತಾರೆ ಅಂತೇಳಿ ಅವರು ಪೊಲೀಸ್ ಸ್ಟೇಷನಲ್ಲಿ ಫೈಲ್ನ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಪೊಲೀಸರು ಎಲ್ಲ ದುಡ್ಡು ಕೊಟ್ಟಾದ್ಮೇಲೆ ನಿಂದು ಏನಪ್ಪ ಅಂತ ರಂಜಿತ್ ಕೇಳಿದ್ರೆ, ಅವ್ನು ಸಿವಿಲ್ ಕೋರ್ಟಲ್ಲಿ ಹೋಗಿ ನಾನು ವಾದ ಮಾಡ್ತೀನಿ. ಅದಕ್ಕೆ ಪೊಲೀಸರು ಫಸ್ಟ್ ನೀನು ಪ್ರೂಫ್ ತೋರಿಸು, ಆಮೇಲೆ ನೀನು ಪೊಲೀಸ್ ನಿನ್ನ ಕೋರ್ಟಿಗೆ ಹೋಗು, ನೀನು ವಾದ ಮಾಡ್ಕೊ ಅಂದರೆ ಪ್ರೂಫ್ ಇಲ್ಲ. ಸೊ ಸದ್ಯಕ್ಕೆ ಇಷ್ಟು ಗೊತ್ತಾಗಿರುವಂಥ ಮಾಹಿತಿ ನಮಗೆ, ಇನ್ನು ಏನಾಗುತ್ತೆ ಅನ್ನೋದನ್ನು ನೋಡೋಣ. ಸೊ ಇವತ್ತಿಗಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.